ಟೈಮ್ ನಮ್ಮನ್ನ ಕರೆಸ್ಯಾರ. ಇರ್ಲಿ, ಎಲ್ಲ ಕಡೆ ಇದ್ರಿಪ್ಪ, ಇದ್ರಿ ಎಲ್ಲರೂ. ಎಸ್, ಜಾತ್ರಿ ಹೋಳ್ಗಿ ಹುಗ್ಗಿ ಬಡ್ತಾ ಬಡ್ದು ಹಿಂದ್ಗಡೆ ಬಾಂಬ್ ಹೊಕ್ಕೋತ ಕುಂತಿರಂತ ಸ್ವಲ್ಪ ತ್ರಾಸ ಮಾಡ ನಮ್ದು ಬಿಡ್ರಿ. ನಾ ಇಲ್ಲೇ ಬಾಜಾರ್ ರಾಮದುರವ. ಪಾಪಿಕಿ ದೂರದ ಹೆಣ್ಮಗಳು ಬಂದಾಳ ಇಲ್ಲಿ ಚಂದ್ರಾಯಪುರದಾಕಿ. ಈಗ ಮೂಲಂಗಿ ಪಚಡಿ ಪುಂಡಿ ಪಲ್ಯ ರೊಟ್ಟಿ ತಿನ್ನಿಸ್ಬಿಟ್ಟಿನಿ, ಹೊಟ್ಟೆ ಒದ್ದಾಡಕತ್ ಬಿಡತ್ತೆ. ಹುಡುಗಿ ಚರಿಗಿಡ್ಕೊಂಡು ಅಡ್ಡಾಡಿ ಆರಾಮ ಮಾತಾಡ್ರಿ ಮೇಡಮ್. ನೀವು ಬಂದು ನಾವು ಈ ಕಡೆ ನಮ್ಮ ಮಂದಿ ಜೊತೆ ಅವಾಗ ಅವಾಗ ಮಾತಾಡ್ತಿರ್ತೀವಿ ನಾವು, ನೀವು ಮಾತಾಡ್ರಿ.
ನಮಸ್ಕಾರ ಗುಲಗಾಲ್ ಜಂಬಗಿ, ಎಲ್ರು ಹೇಗಿದ್ದೀರಾ? ಏನ್ರಿಪ್ಪ ನಮ್ಮೂರ್ ಮಂದಿ ಚೆನ್ನಾಗಿರ್ತಾರೇನ್ರಿ?
ಅಲ್ಲ, ಹೆಂಗಸರು ಮಾತಾಡ್ರಿ ಎಷ್ಟು ಅಂತಿರು, ನಾನು ನಿಂತು ಹೋಗ್ಕೊಂಡ್ರು ಒಬ್ಬ ಹೋಗ್ಲಿಲ್ಲಲ್ಲ ಮರ. ಹಾ, ಹೆಂಗಸರು ಧ್ವನಿಗೆ ಎಟ್ರ ಕಿಮ್ಮತ್ತೈತಂತ ಮಾತಾಡ್ರಿ ಮೇಡಮ್.
ನಾವ್ ಹಂಗ್ ಮಾಡಿಟ್ಟಿವಿ, ಧ್ವನಿ ಏರ್ಸಿ ಏರ್ಸಿ.
ಬಟ್ ಏನ್ ಹೇಳ್ರಿ, ನಮ್ಮ ಉತ್ತರ ಕರ್ನಾಟಕದ ಹುಲಿಗಳು ನಮ್ಮ ಪರವಾಗಿ. ಏ ಹುಲಿಗಳ ನೋಡ ಅಟ್ಟ.
ಇಲ್ಲಿ ಹುಲಿಗಳನ್ನ ಹೇಳಿದ್ರೆ ಇಲ್ಲಿ ಯಾವ್ದೋ ಸಣ್ಣ ಸಣ್ಣ ಹುಲಿ ಮರಿಗಳು ಓಹೋ ಅನ್ನಕತ್ತಾವು.
ಮೇಡಮ್, ಇವು ಹುಲಿ ಮರಿಗಳು ಅನ್ಬೇಡ್ರಿ, ಹಿಂದಿನ ಕೂಸ ನಾಳಿನ ಪೀಸ್ಗಳು.
ಹೌದ್ರಿ?
ಹೌದೌದೌದು.
ಹೌದಾ? ಎಲ್ರದ್ದು ಜಾತ್ರೆ ಜೋರ್ರಿ? ಯಾಕೆ ಹಿಂದಿನ ಜನ ಎಲ್ಲ ಮಾತಾಡಂಗಿಲ್ಲ, ಮುನ್ಸ್ಕೊಂಡಿರೇನ್ರಪ್ಪ?
ಎಲ್ಲ ಅವ್ರು ಬಾಯಾಗ ಕಡಬ ತುರ್ಕ್ಯಾರ ಅವತ್ತು ಖಾಲಿಯಾಗ ಮಟ್ಟ ಮಾತಾಡಂಗಿಲ್ಲ ಅವರು. ಅಮ್ಮ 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 ತಲೆ ತಿನ್ನಾಕತ್ತಾರ.
ಆದ್ರೂ ನೀವೇನೇ ಹೇಳಿ ಪಾಪ, ಈ ಕಾರ್ಯಕ್ರಮ ನಮ್ಮ ಹೆಣ್ಮಕ್ಳೆಲ್ಲ ಕುಂತ ಎಷ್ಟ್ ಚೆನ್ನಾಗಿ ಎಂಜಾಯ್ ಮಾಡಕತ್ತಾರ.
ಏ ಮೇಡಮ್ ಅವ್ರ, ಇಲ್ಲಿ ಕುಂತಾವಲ್ಲ ಇವೆಲ್ಲ ಮುಂದ್ಗಡೆ ಹುಲಿಗಳು ಮೇಡಮ್, ಇವು ಹುಲಿಗಳು.
ಹಾ.
ಇಂಥ ಕುಂತಲ್ಲ ಹೆಣ್ಮಕ್ಳು, ಇವರು ತಾಯಂದಿರವರು.
ಹಾ ಹಾ ಹಾ.
ಹುಲಿ ಅಂತ ಮಕ್ಕಳಿಗೆ ಜನ್ಮ ಕೊಟ್ಟ ತಾಯಂದಿರಿಗೆ ನಮಸ್ಕಾರ. ಹುಲಿ ಅಂತ ಮಕ್ಕಳಿಗೆ ಜನ್ಮ ಕೊಟ್ಟ ತಾಯಂದಿರಿಗೆ ನಮಸ್ಕಾರ. ಹುಲಿ ಅಂತಿರುವ ಗಂಡನನ್ನ,
ಹಾ.
ಹುಲಿ ಅಂತಿರುವ ಗಂಡನನ್ನ, ಇಲ್ಲಿ ಅಂತ ನಾ ಅಂದಿಲ್ಲ ನಾನು, ಹುಲಿ ಅಂತಿರುವ ಗಂಡನನ್ನ ಹೆಬ್ಬುಲಿ ಅಂತ ಮಾಡ್ರು ನಮ್ಮ ತಾಯಂದಿರಿಗೆ ನಮಸ್ಕಾರ.
ನಿಮಗ್ ನೀವೇ ಶಿಲ್ಲೆ ಹೊಡ್ಕೋಬೇಕು ಹೆಬ್ಬುಲಿ ಅಂತೇಳಿ. ನಮಗ್ ಗೊತ್ತೈತೆ ನಿಜ ಏನು ಅಂತ.
ಏನ್ರಿ?
ಹೆಬ್ಬುಲಿ ಆಗ್ಯಾವ ಅವು ಇಲಿ ಆಗ್ಯಾವ ಅಂತ ಅನ್ಬಿಟ್ಟು.
ಎಲ್ಲಿದ್ರು ಹುಲಿನ, ಮನೆಗೆ ಹೋದ್ರು ಹುಲಿನ, ಹೊರಗೆ ಬಂದ್ರು ಹುಲಿನ, ಗಾಡಿ ಮ್ಯಾಗ ಕುಂತ್ರು ಹುಲಿನ, ಕಬ್ಬಿನ ಪಡಕ್ ಹೋದ್ರು ಹುಲಿನ ಅದ.
ನೀವು ಹೌದೌದೌದೌದೌದು, ನೀವು ಗಂಡ್ ಮಕ್ಳು ಎಲ್ಲೋದ್ರು ಹುಲಿನೇ, ಆದ್ರೆ ನಿಮ್ ಮೇಲ್ ಕುಂತು ಸವಾರಿ ಮಾಡೋ ಚಾಮುಂಡಿ ನಾವೇ.
ಆದ್ರ ಆ ಚಾಮುಂಡಿಗೆ ಬಣ್ಣ ಹಚ್ಚಕ್ ಮೇಕಪ್ ಸಿರಿ ತಂದು ಕೊಡೋ ಒಬ್ಬ ಗಂಡಸ್ ನಾವ. ಹಂಗೈತ್ ನೋಡ ಒಟ್ಟ ಚಾಮುಂಡಿ ಬೇಕಲ್ಲ ತ್ರಿಶೂಲ್ ಹಿಡ್ಯಾಕ.
ಆ ಸೀರೆ ತಂದು ಕೊಡೋದಕ್ಕೆ ನೀವು ಕೊಡ್ತಿರಲ್ಲ ರೊಕ್ಕ, ಆ ರೊಕ್ಕ ಅಂದ್ರೆ ಲಕ್ಷ್ಮಿ, ಲಕ್ಷ್ಮಿ ಅಂದ್ರೆ ನಾವ.
ಹಾ. ಏಯ್, ಆ ರೊಕ್ಕದಾಗಿರೋ ಲಕ್ಷ್ಮಿ ಒಳಗ ಒಬ್ಬ ಗಾಂಧಿ ಅದಲ್ಲ, ಅವ ಗಂಡ ನಾವ.
ಆ ಗಾಂಧಿ ಕೂಡ ಮದುವೆ ಆಗಿದ ಹೆಣ್ಣನ್ನ ನಾವ.
ಮತ್ತೇನ್ ಮತ್ತೆ ಒಬ್ಬರೇ ಒಬ್ಬರ ಬದುಕು ಮಾಡ್ಬಿಡ್ತಾರನ? ಎರಡು ಕೈ ತಟ್ಟಬೇಕಪ್ಪಿ, ಅವಾಗ ಸಂಸಾರ ನಡೆಯೋದು.
ಆದ್ರೂ ನೀವೇನೇ ಹೇಳಿ, 9 ತಿಂಗಳು ನಿಮ್ಮನ್ನು ಹೊಟ್ಟೆಲ್ಲಿ ಇಟ್ಕೊಂಡು ಹೊರಗ್ ಬಿಟ್ಟಿದ್ದಕ್ಕೆ ಇಷ್ಟು ಚೀರಾಡಕತ್ತವ ಇವೆಲ್ಲ.
ಹ್ಞೂ, ಒಬ್ಬರ ಇಟ್ಕೊಂಡ್ಬಿಡ್ತೀರಿ. ನಾವು ಇನ್ಸ್ಟಾಲ್ ಮಾಡಕ್ ನಾವು ಬೇಕಾ ಬೇಕಾ ನಾವು ಇನ್ಸ್ಟಾಲ್ ಮಾಡ್ದಾಗ ನೀವು ಡೌನ್ಲೋಡ್ ಮಾಡ್ತೀರಿ.
ಈ ಕಾರ್ಯಕ್ರಮ ಮುಂದುವರ್ಸೋಣ, ಒಂದ್ ಸ್ಕಿಟ್ ಮಾಡೋಣ.
ಏ ಬೇಡ, ಮಾಡೋಣ ಮಾಡೋಣ. ಏ ಇಲ್ಲೇ ಶುರು ಆಗ್ಬಿಡುತ್ತೆ ಕಾಮಿಡಿ. ಮೊದಲು ಸ್ಕಿಟ್ ಮಾಡ್ಬಿಡೋಣ. ಹೆಂಗ ಬಂದಿನಿ ಇದೇ ಸ್ಪೀಡಲ್ಲಿ ಇದೇ ಜೋಶಲ್ಲಿ ಒಂದು ಕಾಮಿಡಿ ಸ್ಕಿಟ್ ಮಾಡೋಣ್ರಿ ಅಪ್ಪ. ಸಣ್ಣವರಿದ್ದಾಗ ಹಣ್ಣು ಕೊಡ್ತಾರೆ, ದೊಡ್ಡವ್ರು ಆದ್ಮ್ಯಾಗ ಹೆಣ್ಣು ಕೊಡ್ತಾರೆ. ಸಣ್ಣವರಿದ್ದಾಗ ಹಣ್ಣು ಕೊಡ್ತಾರೆ, ದೊಡ್ಡವ್ರ ಆದ್ಮ್ಯಾಗ ಹೆಣ್ಣು ಕೊಡ್ತಾರೆ. ಸತ್ತ ಮ್ಯಾಗ ಎಷ್ಟು ಮಂದಿ ಸೀತಿಗೆ ತಗೊಂಡ್ ಕುಂತಿರೋ ಮಣ್ಣು ಕೊಡಾಕಿಲ್ಲಿ. ಸಣ್ಣವರಿದ್ದಾಗ ಹಣ್ಣು ಕೊಡ್ತಾರೆ, ದೊಡ್ಡವ್ರ ಮ್ಯಾಗ ಹೆಣ್ಣು ಕೊಡ್ತಾರೆ, ಸತ್ತ ಮೇಲೆ ಮಣ್ಣು ಕೊಡ್ತಾರೆ. ನಮ್ಮಂತ ಕಲಾವಿದರ ಬದುಕಿಗೆ ಬಣ್ಣ ಕೊಡದಿದ್ರೆ ಅದು ನಿಮ್ಮಂತ ಪ್ರೇಕ್ಷಕರು. ಬರಲಿ ನಿಮ್ಗೆ ಜೋರಾದ ಚಪ್ಪಾಳೆ ಅಂತ ಹೇಳ್ತಾ ಕಾರ್ಯಕ್ರಮ ಶುರು ಮಾಡೋಣ. ಎಸ್, ನಮ್ಮ ಕಾಮಿಡಿ ಕಿಲಾಡಿಗಳ ಜೀ ಕನ್ನಡದ ಹಾಸ್ಯಮಯವಾದಂಥ ಸ್ಕಿಟ್ಟಿನ ವೇದಿಕೆ ಮೇಲೆ ತೆಗೆದುಕೊಂಡು ಬರ್ತಾ ಇದ್ದೀವಿ. ಇವತ್ತಿನ ನಮ್ಮ ಈ ಕುಮಾರೇಶ್ವರ ಯುವಕರ ಸಂಘದ ವತಿಯಿಂದ ನಡೀತಿರುವ ಈ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸುವ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಹೇಳ್ತಾ ಆ ತಂದೆ ನಮ್ಮ ಕುಮಾರೇಶ್ವರನ ಆಶೀರ್ವಾದ ಪಡಿತಾ ಈ ವೇದಿಕೆ ಮೇಲೆ ಕಾರ್ಯಕ್ರಮ ಶುರು ಮಾಡ್ತಾ ಇದ್ದೇವೆ.
ಅಲ್ಲ, ಹಿಂದೆ ಏನ್ ಬಾರ್ಸಕತ್ತಾರ? ಯಾರಿಗಾದ್ರು ಪಟಾಕಿ ಹೊಡಿಯಾಕತ್ತಾರ್ರಿ? ರಪ್ಪ ರಪ್ಪ ಅಂತ ಯಾರಿಗೋ ಬಾರಿಸ್ತಾವ್ರ ಅಂತ ಅನ್ಕೊಂಡೆ ನಾನು.
ನೀವು ಬಂದಿರಲ್ಲ ಮೇಡಮ್, ಫಸ್ಟಿಗೆ ನಿಮಗೆ ಪಟಾಕಿ ಹಚ್ಚಿರ್ಸಾರ, ಲಾಸ್ಟಿಗೆ ಹೋಗ್ಬೇಕಾದ್ರೆ ಅಲ್ಲಿಗೆ ಬರಸ್ತಾರೆ. ರೆಡಿ?
ಓಕೆ, ನಮ್ಮ ಜೀ ಕನ್ನಡ ಕಾಮಿಡಿ ಕಿಲಾಡಿಯಲ್ಲಿ ಸ್ಕಿಟ್ಗಳನ್ನ ನೋಡ್ತಿರ್ತೀರಾ. ಇವತ್ತು ನಿಮ್ ಮುಂದೆ ಒಂದಷ್ಟು ಸ್ಕಿಟ್ ಮಾಡಿ ತೋರ್ಸುಮ, ನಿಮ್ಮ ನಗ್ಸುಮ ಅಂತ ಬಂದಿವಿ. ನಗಕ್ ನಡೀರಿ. ಏನು ನಗಸಿದ್ರ ನಗ್ತೀನಿ ನೀನು, ಆಮೇಲೆ ನಿನ್ನನ್ ಕರ್ಸೆ ನಗಸ್ತೀನಿಲ್ಲ ಮಗನ. ಓಕೆ, ಹಾಗಾದ್ರೆ ಮ್ಯೂಸಿಕ್ ಹಾಕೋಣ.
ಎಸ್.
ರೆಡಿ? ಎಲ್ಲರೂ ಒಟ್ಟಿಗೆ ಹೇಳಿ. ರೆಡಿ, 1 2 3.
ಬರವಲ್ತು ನಡಿ. ಅದು ಮಕ್ಕೊಂಡಳಿಗೆ ಹಾಡಕ್ಕೆ ಟ್ರಕ್ ಟ್ರಕ್ ಅಲ್ಲಿತ್ತು. ಎಸ್, ಇದಾಗಿತ್ತು ನಮ್ಮ ಕುಮಾರೇಶ್ವರ ಯುವಕ ಸಂಘದ ಗುಲ್ಗಾಲ್ ಜಂಬಿಗೆ ಅದ್ಭುತವಾದ ಮನೋರಂಜನೆ ಕಾರ್ಯಕ್ರಮದಲ್ಲಿ ನಮ್ಮ ಶಿವು ಚಿಮ್ಮಡ ಅವರ ಆರ್ಕೆಸ್ಟ್ರಾದ ನೇತೃತ್ವದಲ್ಲಿ ಎಲ್ಲ ಕಲಾವಿದರ ಹಾಸ್ಯ, ಹಾಡು, ನೃತ್ಯ ಎಂಬ ಅದ್ಭುತವಾದಂತಹ ಮನೋರಂಜನೆ. ಬರಲಿ ಚಪ್ಪಾಳೆ.
Hello, excuse me.
Yes.
ನಿಮ್ಗೆ ಏನೋ ಒಂದು ಕೊಡ್ಬೇಕಲ್ಲ, ಹಾ ಬರ್ರಿ.
ಏನು?
ತಗೋರಿ ಇದನ್ನ.
ಏನ್ರಿ ಇದು?
ಇದು ಹೂ.
ಹಾ?
ಹೂ.
ಹಾ?
ಹುಚ್ಚ ಸೊಳೆ ಮಗನ ಹೂ.
ಹಾ?
ತಗೋ ಇದನ್ನ.
ಇದನ್ನ ನನಗೆ ಯಾಕೆ ಕೊಡ್ತಾ ಇದ್ದೀರಾ?
ಈ ಹೂ ಏನಾಗತ್ತೈತಿ ಮೇಡಮರ, ಜಗತ್ತಿನಾಗ ನನಗಿಂತ ಅಂದವಾದವರು, ಚಂದವಾದವರು, ಸುಂದರವಾದವರು ಯಾರಿಲ್ಲ ಅಂತ ಮರ್ಯಾಗತ್ತೈತಿ ಇದು.
ಓಕೆ.
ಇದಕ್ಕೆ ಕಾಲಮರ ತಗೊಂಡ್ ಬಡ್ದು ಕರ್ಕೊಂಡ್ ಬಂದೀನಿ.
ಏನಂತ?
ಬಾವಿಲಿ ನಿನಗಿಂತ ಚಂದದ ಗೊಬ್ಬರ ತೋರಿಸ್ತೀನಿ ಅಂತೇಳಿ ತೋರಿಸಿದೆ.
ಹಾ.
ನೋಡು, ಇದೆ ಪುಟ್ಟ, ಈಕೆ ಬ್ಯೂಟಿಫುಲ್ ಆದ ಸುಂದರಿ ಅಂದ್ರೆ ಈಕೆ ಪುಟ್ಟ, ಈಕೆ ಹತ್ರ ಹೋಗು, I love you.
Thank you so much. Actually ಈ ಹೂ ಕೊಟ್ಟ ಇವರಿಗೆ ನಾನು ಏನಾದ್ರೂ ಕೊಡ್ಬೇಕಲ್ವಾ?
ಕಣ್ಣು ಮುಚ್ಚರು ಕೊಡ್ತಾಳಂತ ಕಣ್ಣು ಮುಚ್ಚರು ಪಟ್ಟ.
ಕಣ್ಣೆದಕ್ಕೆ ಮುಚ್ತಿರಲ್ಲ? ಬೆಂಗಳೂರಿಂದ ಇಲ್ಲಿ ಕಣ್ ಮುಚ್ಕೊಂಡ್ ಕೊಡೋದಕ್ಕ ಬಂದಿನಿ? ಕಣ್ ಬಿಟ್ಕೊಂಡೆ ನೋಡ್ರಿ, ಹಂಗೆ ಕೊಡ್ತೀನಿ.
ಏಯ್, ಅವು ಸಣ್ಣ ಸಣ್ಣ ಮಕ್ಕಳದಾವು ಪಾಪ ಈಗ.
ಇರ್ಲಿ ಬಿಡ್ರಿ, ಇಂದಿನ ಕೂಸೆ ನಾಳಿನ ಪೀಸ್ ಅಲ್ವಾ? ಕೊಡ್ಲಾ?
ತಗೊಡ್ಬಿಟ್ಲ.
ತಗೊಳ್ಳಿ.
ಏ ಇದನ್ನೇನು ಏನಿದೆ?
ಎಲಿ.
ಹಾ?
ಎಲಿ ಯಾಬಡ್ ಸೊಳೆ ಮಗನ ಎಲಿ.
ಯಾವ ಸೋಳೆ ಮಗನ ಎಲ್ಲಿ ಅಂತ ಗೊತ್ತೈತಿ, ಅದು ನನಗೆ ಕೊಡಕತ್ತಪ್ಪಿ.
ಇದು ನಿನ್ಗೆ ಯಾಕೆ ಕೊಡಕತ್ತೀನಪ್ಪ ಅಪ್ಪಿ ಅಂದ್ರೆ, ನಾ ಬೆಂಗಳೂರಿಂದ ಇಲ್ಲಿಗೆ ಬರ್ಬೇಕಾದ್ರೆ ಎಲ್ಲಿ ರೋಡಲ್ಲಿ ಬಿದ್ದು ಗೊಳೋ ಅಂತ ಅಳ್ತಿತ್ತು.
ಹಾ.
ಯಾಕಪ್ಪ ತಮ್ಮ ಅಳ್ತಾ ಇದೀಯಾ ಅಂತ ಕೇಳ್ದೆ.
ಅಯ್ಯೋ.
ಅಕ್ಕ, ನಾನೆಂತ ದುರದೃಷ್ಟವಂತ, ನತದೃಷ್ಟವಂತ, ನನ್ನನ್ನು ಮೂಸ್ ನೋಡೋರು ಗತಿ ಇಲ್ಲ ಅಂತ ಅಳ್ತಿತ್ತ. ನಾನಂದೆ, ನೀನಲ್ಲಪ್ಪ ದುರದೃಷ್ಟವಂತ, ನಿನಗಿಂತ ಕಿತ್ತೋದು ನನ್ ಮಗ, ನಿನಗಿಂತ ಬೇವರ್ಸಿ ನನ್ ಮಗ, ನಿನಗಿಂತ ಹಲಕಟ್ಟು ಬಾಡಿಯ ಒಬ್ಬ ಇದ್ದಾನೆ, ಬಾ ತೋರಿಸ್ತೀನಿ ಅಂತ ಕರ್ಕೊಂಡ್ ಬಂದೆ. ತೋರಿಸಿದೆ. ನೋಡು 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 ಪುಟ್ಟ, ಇವನಿಯ ಹಲ್ಕಟ್ಟು ಬಾಡಿಯ.
ಏ ಬುಬ್ನಿ, ಊರು ಬುಬ್ನಿ.
ಏ!
ನನಗ ಹಲಕಡ್ ಬಡೆ ಅಂತೀಯ?
ನಿನಗೂ ಅಂತೀನಿ. ಅದಾ ನಿಮ್ ಕೂತಾರಲ್ಲ ದೋಸ್ತರು, ಅವಕ್ಕೂ ಅಂತೀನಿ. ಏನಲೇ?
ಎಲ್ಲಾರು ಸೇರಿ ಏ!
ಬಿ ಬಿ.
ಎಲ್ಲಾರು ಸೇರಿ ನಿನ್ನ ಮೂಗನ್ಯಾ ಬೆಳ್ಳ ಕಿವ್ಯಾಗ ತಗದು ದುಬದಾಗ ಬರ್ತೀವಿ.
ಆ?
ಏನ್ ಕೊಡಿ ನಮ್ಮಣ.
ಮೂಗನಾಗ ತೆಗ್ದು ದುಪ್ಪದಾಗ ತೆಗೀತಿ.
ವಾತಾವ. ಹಾ.
ಆ, ಅಲ್ಲಿಗಂಟ ನಾನೇನು ಕಡ್ಲೆಪುರಿ ತಿನ್ಕೊಂಡು ಕೂತಿರ್ತೀನಿ?
ಏನ್ ಮಾಡ್ತೆ?
ಚಪ್ಪಲ್ ಚಪ್ಪಲ್ ತಗೊಂಡ್ ಹೊಡಿತೀನಿ ಮಗನ.
ಚಪ್ಪಲ್.
ಚಪ್ಪಲ್.
ನಮಗೆ.
ನಿನಗೂ ನಿನಗೂ.
ಚಪ್ಪಲ್ ನನಗ.
ಹಾ.
ನನಗೆ ಚಪ್ಪಲ್ ತಗೊಂಡು ಹೊಡಿತಾವಂತ. ಎಷ್ಟು ಮಂದಿ ಹೊಡೆದಿಲ್ಲ. ದಿನ ಬರ್ತಾರ, ಹೊಡಿತಾರ, ಹೋಗ್ತಾರ. ದಿನ ಬರ್ತಾರ, ಹೊಡಿತಾರ, ಹೋಗ್ತಾರ. ಅಕ್ಕಾರ ನಡೆದ ಕೊಡಿರಿ ಅಂತ ನಾನು ಎಷ್ಟು ಮಂದಿಗೆ ಚಪ್ಪಲ್ ತಗೊಂಡ್ ಬಡಿಸ್ಕೊಂಡಿಲ್ಲ ನಾವು.
ಥು, ಇಂಥ ಮಾನ್ಗೇಡಿ ಹತ್ರ ಮಾತಾಡಕ್ಕಂತ ನಿಂತಿದ್ಯಲ್ಲ, ನನಗ್ ಬುದ್ಧಿ ಇಲ್ಲ. ಆಯ್ತು, ಆಯ್, ಆಯ್.
ಏ ಒಂದ ಒಂದು ಬಿಟ್ಟೆ ಅಂದ್ರ ಮುದೋಳದಾಗ ಜಿಗದ ರಣ್ಣ ಸರ್ಕಲ್ನಾಗ ತಿರುಗಿ ವಾಪಸ್ ಬಂದು ಗುಲುಬ್ ನಮ್ಮ ಜಂಪಿ ಸರ್ಕಲ್ ಹೆಂಗ್ ಬರ್ಬೇಕು ನೀನು?
ಏ, ಯಾರದ್ರಲ್ಲೇ ಮಾತಾಡ್ತಿದ್ ಯಾ ಬೇವರ್ಸಿ?
ಏಯ್! ಬೇವರ್ಸಿ ನನಗೆ?
ಹಾ.
ನಿನ್ನ ಹಲ್ಲಾಗರ ಅದನ್ನ ಹತ್ತಕ್ಲಿ.
ಏನ?
ಕಾಣಂಗಿಲ್ಲ, ಅಷ್ಟು ಹತ್ತಕ್ತೀವಿ ಅಷ್ಟೇ.
ಅರ್ಥ ಆಗ್ದಿರಂಗೆಲ್ಲ ಬೈಬೇಡಲ್ಲ, ನಮ್ಮ ಅಪ್ಪಗೆ ಹೇಳಿ ಸರಿ ಮಾಡಿಸ್ತೀನಿ ನೋಡ್ ಮತ್ತ.
ಏಯ್! ನೀನು ಹೋಗೋದು ಬಂದು ಹುಗ್ಗಿ ತಿಂತೀವಿ.
ಹಾ.
ನೀನು ಹೆಚ್ಚಾಗಿ ಮಳೆ ಬಿಡಿಲಿ.
ಹಾ.
ನೀನು ಗೂಟು ಕುಂದ್ರಸ್ ನಿಂತು ಹೋಗೋಲಿ. ಕೂದಲು ಕೂತ್ ಕೊತ್ತಂಬರಿ ಶಿವಡೆಗ ನೀನು.
ಏ.
ಮಕವನ ಮಕ ಅದ. ನೆಗ್ಗಿ ಹೋದ್ರೆ ಚರಿಗೆ ಆಗೈತಿ.
ಆ, ಬೆಂಗಳೂರಿಂದ ಬಂದಾಕಿ ಅಂತೇಳಿ ಅರ್ಥ ಇದ್ದಿರೋದ್ರಲ್ಲೆಲ್ಲ ಬೈಕತ್ತೀರಿ.
ಬುಬಣಿ ಅವ್ರು ಬುಬಣಿ.
ನೀನ್ ಬೊಗರಿ.
ಅವನ ಬುಗರಿ.
ಆ, ಆ, ನಮ್ಮ ಅಪ್ಪಂಗೆ ಹೇಳಿ ಮಾಡ್ತೀನಿ ಇರು ನನಗೆ.
ಏ, ಇನ್ನೊಂದು ಬೈತೀನಿ ಬಾಯ್ಲೆ.
ಏನು?
ಬಾಯ್ಲಿ.
ಆ.
ಪೀತೃ ಪಿಲ್ಲಿ ಮಗಳ ಹೊಸಾದಿದು ರಾಜು ತಾಳಿಕೋಟಿ ಕಡೆ ಹಿಡಿದು.
ಬೋಗಾಣಿ ಮುಖದವನೇ.
ನಮ್ದು ಬೋಗಾಣಿ ಮುಖ, ನಿಮ್ಮದು?
ನಂದೇನು?
ಎಲ್ಲ ಹಂಗೆ.
ಅಂದೆ. ಆ, ನಿಮ್ ಊರಿಗೆ ಕರ್ಸಿ.
ಇವು ಮಕ್ಕಳಲ್ಲ, ಇವು ಮಕ್ಕಳಲ್ಲ, ಇವು ದೇವ್ರ ಮಕ್ಕಳು ಇವು.
ನನ್ನ ಊರಿಗೆ ಕರ್ಸಿ ಹಂದಿ ಕತ್ತಿ ನಾಯಿ ಅಂತೆಲ್ಲ ಅನ್ನಿಸ್ತಿ. ನಮ್ಮ ಅಪ್ಪಂಗೆ ಹೇಳ್ತಾರೆ ಮಾಡಿಸ್ತೀನಿ ರಮ್ಮಮ್ಮನ.
ದೇವ ಯಾವ ಬರ್ತಾವ ನಿಮ್ಮ ಹತ್ರ ರೇಟ್ ಬಂದ್ರೆ ನಡವಳ ಆಗ. ಯಪ್ಪ, ಏನು ಪರಿಸ್ಥಿತಿ ಬಂತು ನಮಗ. ದಿನ ಹುಡುಗಿಯರ ಬರ್ತಾರೋ ಕೇಳ್ತೀನಿ, ಒಬ್ರು ಒಪ್ಕೋವಲ್ರ. ಅಲ್ರಿ, ನಮಗೆ ಹೈಟ್ ಇಲ್ವೋ, ವೇಟ್ ಇಲ್ವೋ, ಕಲರ್ ಇಲ್ವೋ, ಕದರ್ ಇಲ್ವೋ, ಏನ ಗಂಡಸ ಅಲ್ಲನ್ರಿ? ಯಾರಿಗೆ ಹೇಳೋಣ ನಮ್ಮ ಪ್ರಾಬ್ಲಮ್ಮು? ಹಿಂಗಾದ್ರ ಅಲ್ಲೋ ಮರೆಯ, ಹಿಂಗಾಗಿ ನಮಗೆ ಒಂದು ಹುಡುಗಿ ಬೀಳುತ್ತಿಲ್ಲ ವಾಣಿ ನಾಲ್ಕು
ಯಾರಿಗೆ ಹೇಳೋಣ ನಮ್ಮ ಪ್ರಾಬ್ಲಮ್ಮು? ಹುಡುಗರ ನೋವಿಗೆ ಇಲ್ಲ ಮುಲಾಮು.
ಏನು ಮಾಡುದು? ಮೊನ್ನೆ ಸಿಕ್ಕ ಹುಡುಗಿ ಹೊಡೆತಕ್ಕ ನಮ್ಮ ಮನೆ ಸಿಟ್ನ್ಯಾಗ ಹೋದ್ನಿ. ನಮ್ಮಪ್ಪ ಮಾವಿನ ಸೀಸನ್ ಅಂತ 1 ಕಿಲೋ ಮಾವಿನ ತೊಗೊಂಬಂದಿದ್ದ. ಅದಕ್ಕೊಂದು ಅರ್ಧ ಕಿಲೋ ಬೆಲ್ಲ ಹಾಕಿ ಕಿವುಚ್ತಾ ಕಿವುಚ್ ಹೊಡ್ತಾ ಹೊಡೆದ್ನಿ. ಹೊಡೆದು ಹೊಡೆದು ಕೇಳಬಾರ ಜಾಗದಾಗ ಗುಳ್ಳೆದ್ದಾವ ತಮ್ಮ. ಎಲ್ಲೆದ್ದಾವ ಅಂತ ಕೇಳಬೇಡ, ತೋರ್ಸಕ್ ಆಗೋಲ್ತದ. ಆ ನಮನಿ ಎದ್ದಾವ. ಹೋ ಡಾಕ್ಟರ್ ಕಡೆ ತೋರ್ಸಿನಿ. ಡಾಕ್ಟರ್ ಹೇಳಿದ್ರು, ಒಂದು 15 ದಿವಸ ತಮ್ಮ ಕುಂದ್ರು ಬೇಡ, ನಿಂತ ಇರು, ಮನ್ಯಾಗ ಫ್ರಿಜ್ ಇದ್ರೆ ಡೋರ್ ತೆಗಿ ಇಡು, ಡೋರ್ ತೆಗಿ ಇಡು ಅಂದ. ಇಲ್ಲಾಂದ್ರೆ ಆಜು ಬಾಜು ಕಬ್ಬಿನ ಪಡ ಇದ್ರೆ ಸ್ವಲ್ಪ ಅಡ್ಡಾಡೋ ಕಬ್ಬಿನ ಪಡದಾಗ ನಾನು. ಅದಕ್ಕೆ ಅದ್ರಾಗ ಬೇರೆ ಇವತ್ತು ನಮ್ಮಪ್ಪ ಒಂದು ಹೆಣ್ಣು ನೋಡೇನ ಅವ್ರ ಮನೆಗೆ ಹೋಗಿ ಬಲ್ಲೆ ಅಂದಾನ. ಅದಕ್ಕೆ ನಮ್ಗೆ ಇವತ್ತು ಪೈಲ್ಸ್ ಬೇರೆ ಆಗೈತಿ, ಇದ್ರಾಗ ನಾ ಹೆಂಗೆ ಹೋಗ್ಲಿ ಅಂತ. ಅಲ್ಲ, ನೀವೆಲ್ಲರ ಜೊತೆ ಇರ್ತೀರಿ, ಅದಕ್ಕೆ ಏನೂ ನಮ್ಗೆ ತ್ರಾಸ ಆಗದಿರೋ ನೋಡ್ಕೋತೀರಿ ಅಂದ್ರೆ ಅವ್ರ ಮನೆಗೆ ಹೋಗ್ತೀನಿ. ಇರ್ತೀರಪ್ಪ ನಮ್ಮ ಜೊತೆಗೆ ಎಲ್ರು? ಮಾತು ಕೊಡ್ರು.
ಎದ್ದು ಎಲ್ಲ ಎದ್ದೇಳ್ರಿ ಮ್ಯಾಗ, ಎದ್ದೇಳ್ರಿ ಮ್ಯಾಗ. ಹೇಳ್ತೀನಿ, ಮಾತು ಕೊಡ್ತೀನಿ. ನೀವು ಎದ್ದಿದ್ದು ಮಾತು ಕೊಡ್ರಲ್ಲ. ನಿಮ್ ಕೈ ಕೈ ಮುಂದೆ ಮಾಡ್ರಿ ಎಲ್ಲರೂ. 1 2 3 ಎಲ್ಲ ಜೋರಾಗಿ ಹೇಳ್ರಿ. 1 2 3, ಏಕ್ ದೋ ತೀನ್, ರಾಂಡ ಮುಂಡ ಚಂಡ, ರಾಂಡ್ಯಾರ ಮುಂಡ ಚಂಡ ಐತೆ. ಮಾತು ಕೊಟ್ಟು ಇದೇ ಮಾತಿಗೆ ಖುಷಿಯಿಂದ ಅವ್ರ ಮನೆಗೆ ಹೋಗಿ ನೋಡಿ ಬಿಡೋಣ. ನಡಿ, ಅವ್ರ ಮನೆಗೆ ಹೋಗೋಣ.
ಮಳೆ ಬಿಲ್ಲಿ ಮಳೆ ಬಿಲ್ಲೆ, ಕೊಡೆ ಹಿಡಿಯೇ ಮಳೆ ಬಿಲ್ಲೆ.